ಎಲ್ರಿಗೂ ನಮಸ್ಕಾರ. ಒಂದ್ಸಲ ಜೋಶಾಗಿ ಪ್ಲೀಸ್. ನಮಸ್ಕಾರ. Love you all.
Love you.
No, no, no sir, my husband, all girls telling love you, love you. No, no, me telling all girls don't come, please go. All beautiful girls in Dubai is watching from yesterday. It's okay.
ಏ Kannada Kannada.
Yeah, but sir should understand. No, wait, I will explain.
Okay.
Sir, this is a comedy skit, sir. We are from Karnataka and we speak Kannada. Here, I coming to Dubai saying, how are you? For one time. Okay, sir. Second time, how are you? Okay, sir. This fellow repeat, repeat asking, how are you, how are you, how are you? How much irritation, sir? This kit is also that much irritation. Ready to watch, sir? Yes, thank you, sir. All Kannadigas, please ಒಂದ್ಸತಿ ಜೋಶಲ್ಲಿ ವಿಸಿಲ್ ಹೊಡೆದ್ಬಿಡಿಪ್ಪ. ನಂಗೆ ಕೇಳಿದ್ರೆ ಬೇಜಾರಾಗ್ಬಿಟ್ಟಿದ್ದೀನಿ ಆಗ್ಲಿಂದ. ಅದು super. Thank you so much, thank you so much.
Hello hello. ಲೇ ಸೌಂಡ್. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸಾಕ್ ನಿಲ್ಸು, ಟೈಮಿಂಗ್ ಹೋಯ್ತು. ಸಾಕ್ ನಿಲ್ಸು, ಸಾಕ್ ನಿಲ್ಸು, ಟೈಮಿಂಗ್ ಹೋಯ್ತು. ನೀನು ಮಕ್ಕಿಷ್ಟು. ನಮಸ್ಕಾರ ನಮಸ್ಕಾರ ಅಣ್ಣ. ತಂದೆ ತಲೆ ಹೊಡಿತಾರೆ, ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ ಹೊಡಿತಾರೆ, ಮೇಷ್ಟ್ರಿ ಕಾಲ್ ಹೊಡಿತಾರೆ. ಆದ್ರೆ ಈ ಶೈನಿಂಗ್ ಸೀತಾರಾಮ್ ಎದ್ದಗೆ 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 ಹೊಡೆಯೋದು.
ಆದ್ರೆ ಈ ಸುಸ್ಮಿತಾ ಸಿಕ್ ಸಿಕ್ಕಿದ ಕಡೆ ಹೊಡ್ದಾಕ್ಬಿಡ್ತಾಳೆ. ನಿನ್ಗೆ ಹೊಡೆದು ಹೊಡೆದು ನನ್ ಕೈ ಮೇಲೆ ನೋವು ಬಂದ್ಬಿಡ್ತು.
ಮೌ ಸುಸ್ತಾಗ್ಬೇಕಾದ್ರೆ ನಾನು ಹೊಡ್ತಾ ತಿಂದ್ರೆ ನಾನು.
ಏಯ್, ಹಾಕೊಂಡ್ ಗುಮ್ಮದ್ ನಾನೇ ತಾನೇ. ನೋಡು, ನಾನು ಇಲ್ಲಿ ಯಾರು ಅಂತ ನಿನಗಿನ್ನೂ ಗೊತ್ತಿಲ್ಲ.
ಓ, ಕಸ ಗುಡ್ಸೋರಾ?
ಅಲ್ಲ ಕಣೋ, ಈ ಸ್ಟೇಷನ್ ಅಲ್ಲಿ ನಾನು ಒಬ್ಳೆ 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 ಒಬ್ಳೆ.
ಕಸ ಗುಡ್ಸೋರು.
No, PC, give respect and take respect.
Oh sorry madam, sorry madam,
He is the robber, I am the PC. This the police station.
sorry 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 sorry.
ಮುಚ್ಕೊಂಡ್ station ಕಾಯಿ, ನಾ ಮಲ್ಗಿರ್ತೀನಿ.
ಮಲಗಿರಿ ಮಲಗಿರಿ ಮಲಗಿರಿ
ಹಾ, where to sleep? Here only. Wait, wait.
ಮಲಗಿರಿ.
Yes, don't disturb ಅಮ್ಮ, please.
ನಾನು ಬರಲ್ಲ ಮಲಗಕ್ಕೆ. Okay.
If call comes, don't. Yes, that's all.
English. ಅಯ್ಯೋ. Hello, wrong number.
Hello Hello. ಏಯ್, ಮಾತಾಡಕ್ಕಿಂತ ಮುಂಚೆನೆ ರಾಂಗ್ ನಂಬರ್ ಅಂತೇನೋ ನಾಯಿ.
ಮಾತಾಡ್ದ?
ಮಾತಾಡ್ದೆ.
Wrong number.
ಹಲೋ ಮಾತಾಡ ಇಲ್ಲ, ಆಗ್ಲೇ ಹಾಕೊಂಡ್ ಬರುತ್ತೀಯಲ್ಲ.
ಹಲೋ, ರಾಂಗ್ ನಂಬರ್ ಅಂತ ಹೇಳಿಲ್ವಾ?
ಯಾರ ನೀನು?
ನಾನು ಕಳ್ಳ.
ನಾನ್ SI ಮಾತಾಡ್ತಾ ಇರೋದು PG ಅಲ್ಲಿ.
ಓ ಓ ಸರ್ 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 ಮಲ್ಕೊಂಡಿದ್ದೀವಿ ಸರ್.
ಏ ಇಬ್ರು ಮಲ್ಕೊಳಕತ್ತೇನ್ ಫಾರ್ಚೂನ್ ಆಡ್ತೇನೋ?
ಸರ್ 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 ಅವ್ರು ಅಲ್ಲಿ ಮಲ್ಕೊಂಡಿದ್ದಾರೆ, ನಾನು ಇಲ್ಲಿ ಮಲ್ಕೊಂಡಿದ್ದೀನಿ ಸರ್.
ಫೋನ್ ಕೊಡು, ಫೋನ್ ಕೊಡು,
ಒಂದು ನಿಮಿಷ ಸರ್. ಮೇಡಮ್ ಮೇಡಮ್, ಈಗ ಯಾರಾದ್ರೂ ಫೋನ್ ಮಾಡಿದ್ರೆ ನೀವು ಮಲಗಿದ್ದೀರಾ ಅಂತ ಹೇಳಿದ್ರೆ ಸಮಸ್ಯೆನಾ
ಏ ರಾಜರ ವಂಶ ನಮ್ದು, ಏನು ಕಿತ್ಕೊಳಕ್ ಆಗಲ್ಲ, ಎತ್ತು ಬಿಡ್ತೀನಿ ಎತ್ತೆ.
ಸರ್? ರಾಮಚಂದ್ರ ಅಂತ ಏನು ಕಿತ್ಕೊಳಕ್ಕಾಗಲ್ಲ ಅಂತ ಸರ್.
ಫೋನ್ ಕೊಡು, ಕೇಳಿಸ್ಕೊಂಡೆ ಕಣೋ.
ಏ who is that ಅಮ್ಮ?
SI
Who is yes?
SI SI sub inspector.
Who is? ಏ sorry sorry sir, give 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 the phone. Hello sir. Yes sir.
ಏಯ್ ಅಲ್ಲಿ ಕ್ರಿಮಿನಲ್ ಪ್ಯಾಂಟ್ ಒದ್ದೆ ಮಾಡು ಅಂತಂದ್ರೆ ಬೆಂಚ್ ಮೇಲೆ ಮಲ್ಕೊಂಡ್ ನಿದ್ದೆ ಮಾಡ್ತಾ ಇದೀಯನಮ್ಮ?
Sir no sir, ಬೆಂಡೆ ತಾಯಿ sir.
ಬೆಂಡೆತ್ತ ಇದೆಯೋ, ಒಂದ್ ಕ್ವಾರ್ಟರ್ ಗುಂಡೆತ್ತ ಇದೆಯೋ? ನಾನ್ ಬರೋ ಅಷ್ಟ್ರಲ್ಲಿ ಅವನ್ನೆಲ್ಲ ಬಾಯ್ ಬಿಟ್ಟಿರ್ಬೇ.
Okay sir, sorry sir, good night sir, good afternoon sir. Dubai time is confusion sir, sorry. ಏಯ್ come here.
Ma'am ma'am ma'am,
ನಮ್ಮ ಸಾಹೇಬ್ರು ಎಂತೋರು ಅಂತ ಗೊತ್ತೇನೋ?
ಎಂತವ್ರು ಮೇಡಮ್?
ನಮ್ಮ ಸಾಹೇಬ್ರು ಒಂದು ಇರುವೆನ ತುಳಿದು ಸಾಯಿಸಿದ್ರು ಪಕ್ಕದಲ್ಲಿರೋ ಇರುವೆ ಗೊತ್ತಾಗಲ್ಲ ಕಣೋ, ಹಂಗ ಸಾಯಿಸ್ತಾರೆ ಗೊತ್ತಾ?
ಹಾ ಹಾ, ಓ ಅದು ಗೊತ್ತಾದ್ರೆ ಏನು ಕಿತ್ಕೊಳ್ಳುತ್ತೆ ಬಿಡಿ ಮೇಡಮ್.
Right point. ಈಗ ಅವ್ರು ಬಂದು ನಿಂತ್ ಕಿತ್ಕೋತಾರೆ. Wait, come this side. Salute, my sir is coming. Salute sir. Yes sir. Sir
ಏಯ್ ಏಯ್ ಥು ಏಯ್ ಥು ಏಯ್ ಥು ಏಯ್ ಥು ಮಗ್ ಏಯ್
no no
ಏಯ್ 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 ಏಯ್.
ಯಾವ್ರಪ್ಪಿ ಮುಚ್ಕೊಂಡಿರ್ಬೇಕು.
ಇಲ್ಲ ಇಲ್ಲ sir, Dubai sir. Sorry sir, sorry sir.
ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ ಆದ್ರೆ ಕಾಣಿಸ್ತಾ ಇರೋ ನಾಲ್ಕನೇ ಸಿಂಹನೇ ಈ
ಸಗಣಿ ಸಗಣಿ ಸಗಣಿ
sir sir
sir.
Idiot fellow. ಸಗಣಿ ಅಲ್ಲ ಕಣದು, ಎಸ್ ಡಾಟ್ ಅಗ್ನಿ.
ಓ ಡಾಟ ಕಾಣಿಸ್ತಿಲ್ವಲ್ಲ ಸರ್?
ಅಲ್ಲಿ ಹಿಂಗೆ ಜನಗಳನ್ನ ಮಾತಾಡ್ಸ್ಕೊ ಬರಕ್ ಹೋಗಿದ್ನಲ್ಲ, ಎಲ್ಲ ಬೂಟ್ ಬೂಟಲ್ಲಿ ಹಾಕ್ಬಿಟ್ರು.
ಆ
ತಬ್ಕಂದ್ರಲ್ಲ ಬಿದ್ದೋಗ್ಬಿಡೈತೆ.
sorry sir,
ಏಯ್ ಇಷ್ಟೊಂದು ಮಾತಾಡ್ತಾ ಇದ್ದಾನಲ್ಲ ಕೌಂಡ್ರ ಅವನೇ
is
I am villain.
Villain ಅಂತ ವಿಲನ್.
Sorry sir.
ಏ ಏನ್ರಿ ಒಂದು ಕೇಸು?
sir. ಏನ್ ಮಾಡಿದಂಗ ಗೊತ್ತಾ sir?
Sir sir sir, ನಾನು ಹೇಳ್ತೀನಿ ಬನ್ನಿ ಸರ್.
ಹಾ ಹೇಳು.
ಸರ್, ಮಕ್ಕಳನ್ನ ಸ್ಕೂಲ್ ಕರ್ಕೊಳ್ಳೋದು ಅಷ್ಟೇ ಸರ್, ಅದಕ್ಕೆ ಎತ್ತಾಗಬೇಕು
ಹಾ ಏಯ್ ಏನಮ್ಮ ಸಮಾಜ ಸೇವೆ ಮಾಡಿದ್ದಾನೆ, ಅಣ್ಣನ್ ತರ ಸಮಾಜ ಸೇವೆ ಮಾಡಿದ್ದಾನೆ. ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಾನೆ, ಅದಕ್ಕೆ ಕರ್ಕ ಬಂದ್ಬಿಡದ?
ಹೆಂಗ ಕರ್ಕ ಬಂದ ಅಂತ ಕೇಳಿ.
ಹೆಂಗ್ ಕರ್ಕ ಬಂದ?
ಸರ್. ಮಕ್ಕಳು ಆಟ ಮಾಡ್ತಾವಲ್ಲ ಸರ್,
ಏ ಚಿಕ್ಕ ಮಕ್ಳು ಆಟ ಮಾಡ್ತಾವ್ ಕಣ.
ಅದಕ್ಕೆ ಬಾಯಿಗೆ ಬಟ್ಟೆ ತುರುಕ್ ತರ್ಕೊಳ್ಳೋದು ಸರ್.
ಅದು ಕಿಡ್ನಾಪ್ ಅಲ್ವೇನಾ?
ನಮ್ ಕಡೆ ಪಿಕಪ್ ಡ್ರಾಪ್ ಅಂತಾರೆ ಸರ್.
ಪಿಕಪ್ ಪಿಕಪ್ ಯಾರು ಇವನು? ಇನ್ನೇನ್ರಿ ಒಂದು?
ಸರ್ ಆಮೇಲೆ ಸರ್
ಹಾ,
ಓ ಇರಮ್ಮ ಇರಮ್ಮ, ನಾನು ಹೇಳ್ತೀನಿ ಬನ್ನಿ ಸರ್.
ದೊಡ್ಡ ಕಳ್ಳ.
ಏನು
ಸರ್ ಜಸ್ಟ್ ಬ್ಯಾಂಕಲ್ಲಿ ಲೋನ್ ತಗೊಂಡೆ ಸರ್, ತಪ್ಪ ಸರ್?
ಯಾಕೆ ತಪ್ಪು ಸರ್? ನಮ್ಮ ಮೈಸೂರಲ್ಲಿ ಧರ್ಮಸ್ಥಳ ಬ್ಯಾಂಕಲ್ಲಿ, ಗ್ರಾಮೀಣ ಬ್ಯಾಂಕಲ್ಲೆಲ್ಲ ಲೋನ್ ತಗೊಳಲ್ವಾ? ಅಷ್ಟಕ್ಕೆ ಕರ್ಕ ಬಂದ್ಬಿಡೋದು ಇವನ್ನ.
ಯಾವ ಬ್ಯಾಂಕಲ್ಲಿ ಅಂತ ಕೇಳಿ Please please.
ಕೇಳ್ತೀನಿ. ಏ ಸಾಲ ನಾನ್ ತೀರಿಸ್ತೀನಿ ಕಣ.
ಹ್ಮ್ ಅದು ಕತ್ಲಲ್ಲಿ ಗೊತ್ತಾಗಿಲ್ಲ ಸರ್.
ಯಾವ ಬ್ಯಾಂಕಲ್ಲಿ ಲೋನ್ ತಗೊಂಡೆ? ರಾತ್ರಿ ಹೋಗ್ ತಗೊಬ, ಮಿಡ್ ನೈಟ್.
ಹೌದು ಸರ್, ಹೌದು sir.
ಏನ್ ನಿಮ್ಮ ಅಪ್ಪನ್ ಚಡ್ಡಿ ಜೋಬು ಕೈ ಹಾಕ್ಬಿಡು ಕಳ್ತನ ಮಾಡ್ತೀಯಲ್ಲ ನಾ ನನ್ನ ಮಗನೇ.
Sir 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 sorry sir, sorry sir
ಏ ಇನ್ನೇನ್ರಿ ಕೇಸ್ ಒಂದು?
ಆಮೇಲೆ ಸರ್ ದೊಡ್ಡ ನನ್ನ
ಹಾ,
sir sir sir
ಮಗನೇ ಹೇಳು
ಅಳಬೇಡ ಹೇಳು.
sir ಹೇಳ್ತೀನಿ ಸರ್.
ಹಾ
ಸರ್ ಜಸ್ಟ್ ಚಳಿ ಕಾಯಿಸ್ಕೊಂಡೆ ಸರ್, ಬೆಂಕಿ ಚಳಿ ಕಾಯಿಸ್ಕೊಂಡೆ ಸರ್.
ಹಾ, ಯೋ ಫ್ಯಾನ್ ಫುಲ್ ಚಳಿ ಕಾಯಿಸ್ಕೊಂಡೆ.
Yes sir. ಹಾ ಕೇಳಿ ಸರ್.
ಏ ಚಳಿ ಕಾಯಿಸ್ಕೊಂಡಿದ್ದಕ್ಕೆ ಯಾಕಮ್ಮ ಕರ್ಕ ಬಂದಿದ್ಯಾ?
ಎಲ್ಲಿ ಅಂತ ಕೇಳಿ.
ಎಲ್ಲಿ ಕಾಯಿಸ್ಕೊಂಡೆ?
ಪೆಟ್ರೋಲ್ ಬಂಕಲ್ಲಿ.
150 ಮೆಂಬರ್ಸ್ ಗಾನ್ ಹೋಗ್ಬಿಟ್ರು, ಮಣ್ಣೊಳಗೆ ಹೋಗ್ಬಿಟ್ರು.
ಎಲ್ಲಿ ಮನೆಗೆ ಹೋಗ್ಬಿಟ್ರಾ?
Sir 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 sir
ಈ ತರ ಕಳ್ತನ ಮಾಡೋದ್ ಬಿಟ್ಬಿಟ್ಟು ಎಲ್ಲಾದ್ರೂ ಕೆಲ್ಸ ಹುಡ್ಕೋ.
Good, right point.
ಹಾ,
Yes,
hello, excuse me, what are you doing ಐಸೆ?
sir ಕೆಲಸ ಹುಡುಕಿ ಅಂದ್ರಲ್ಲ
ಶಬಾಷ್.
ಅದೇ ನೀವು ಹೆಂಡತಿ ಕಾಲ್ ಚೇನು ಬಿದ್ದೋಗೈತೆ, ಹೋಗಿ ಹುಡುಕ್ತಾ ಹುಡುಕ್ತಾವಳೆ.
sir.
ಏಯ್ ಕೂತ್ಕೊಳ್ಳ ಸುಮ್ನೆ.
Sir sir sorry sir.
ಏನ್ ಅನ್ಎಜುಕೇಟೆಡ್ ಬ್ರೂಟ್ಸ್?
Sir what you telling?
ಹಾ, Who
You me, I am educated.
Educated?
ಹಾ, ವೆಲ್ ಎಜುಕೇಟೆಡ್.
ಹೂ ಕೋರ್ಸ್ ಮಾಡಿದ್ಯಾ?
ಹ್ಞೂ, ಒಂದು ಕೋರ್ಸ್ ಮಾಡಿದ್ದೀನಿ. ಹ್ಞೂ,
ಏ ಸೂಪರ್, ಕೋರ್ಸ್ ಎಲ್ಲ ಮಾಡಿದಾನಂತಲ್ರಿ. ಯಾವ course?
Of course.
Of course
Sir
ಯಾವ್ದ್ರ ಇದು course?
sir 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 ಸುಮ್ಮನೆ ಸರ್.
Answer
ಈ ಕೋರ್ಸ್ ಮಾಡಿದ್ಮೇಲೆ ಒಂದು ಜಾಬ್ ಮಾಡಿದ್ದೀನಿ ಸರ್.
ಜಾಬು ಮಾಡಿದ್ಯಾ?
ಎಸ್, ರಿಜೆಕ್ಟ್ ಮಾಡಿದ್ದೀನಿ, Reject.
job.
ಜಾಬ್ನೇ ಬಿಟ್ಬಿಟ್ಟ ಏನಕ್ಕೆ?
ಹಾ,
ಅದು ಯಾವ ಜಾಬು?
ಪಂಜಾಬ್.
ಅಲ್ಲಿಂದ ಬರ್ತೀರ ನಮ್ಮ ಪ್ರಾಣ ತರ ಬೂಟ್ ಗೀಟ್ ತಗೊಂಡ್ ಹಾಕ್ಬಿಡ್ತೀನಿ. ಪಂಜಾಬ್ಗೆ ಹೋಗಿದ್ದ ನಾನು, ಪಂಜಾಬ್ಗೆ.
Sir sorry sir
ಇದನ್ನೆಲ್ಲ ಬಿಟ್ಬಿಟ್ಟು ಎಲ್ಲರೂ ಬಿಸ್ನೆಸ್ ಮಾಡ್ಬೇಕಿತ್ತು
sir business ಮಾಡಿದೆ ಸರ್ ದುಬೈಯಲ್ಲಿ.
ದುಬೈಯಲ್ಲಿ.
Yes,
ಏ ಸೂಪರ್, ಏ ಒಳ್ಳೆ ಬಿಸ್ನೆಸ್.
Nice, good good.
ಯಾವ Business?
none of your business. Sorry sir,
ನಾನು ಯಾವ ಬಿಸ್ನೆಸ್ ಮಾಡ್ದೆ, ನಾನು ಯಾವ ಬಿಸ್ನೆಸ್.
sorry sir, sorry sir.
ನನ್ನ ಮಗನೇ, ಯಾಕೆ ಇವ್ರ ಜೊತೆ ಸೇರ್ಕೊಂಡು ಹಿಂಗಾಗ್ಬಿಟ್ಟೆ ನಾನು? ನನ್ನ ಕೆಲ್ಸನೇ ಬೇಜಾರಾಗ್ಬಿಟ್ಟಿದೆ.
Sir ಗಾಡಿ ಕೆಲ್ಸಕ್ಕೆ ಹೋಗ್ಬಿಡಿ.
Sir 100 ದಿನ ಕೊಡ್ತಾರೆ ಸರ್ ಇಲ್ಲೇ.
No no, for police it is 150 dirhams.
Lucky
ಗಾರೆ ಏಯ್ ಕುಳುಮಿಂಟಿ, ನಾನೇ ಗಾರೆ ಕೆಲ್ಸಕ್ಕೆ ಹೋಗ್ಲಿ?
Yes, sorry sir. Sir
ನನ್ ದುಡ್ಡು ಮಾಡಕ್ ಏನಾದ್ರು ಐಡಿಯಾ ಬೇಕು ಅಂತ ಹೇಳಿತ್ತು.
ಐಡಿಯಾ?
ಹಾ
ಏ I have idea.
ಗೊತ್ತಮ್ಮ ಕೈನ ಪೊಲೀಸ್ ನಾನು, ಮರ್ಯಾದೆ ಇರ್ಲಿ.
ಸಾರಿ. Yes sir, sorry sir.
ಹಾ ಹೇಳು.
ಸರ್ ಈ ಪಕ್ಕದ ಮನೆ ಆಂಟಿ.
ಏಯ್ ಆಂಟಿ ಕರ್ಕ, ಈ ಆಂಟಿ ಕಟ್ಕಡೆ ನನ್ ಕೆಲಸ ಇನ್ನು ಇನ್ನೊಂದು ಆಂಟಿ ತಗೊಂಡೋಗೋ ಕೋಲು. ಏಯ್ ಅನ್ನಕೈತದ ಅಲ್ಲಿ.
ಆಂಟಿ.
ಏಯ್ ಅಲ್ಲಿ ನನ್ನ ಹೆಂಡ್ತಿ ಕಣೋ.
Sorry sorry sir.
ಹಾ
ಪಕ್ಕದ ಮನೆ ಆಂಟಿ ಅಂದ್ರೆ not that, ಪಕ್ಕದ ಮನೆಯಲ್ಲಿ ಆಂಟಿಕ್ ಪೀಸ್ ಚಂದ್ರನಾಥ್ ಇದ್ದಾನೆ, ಅವನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ದುಬೈಯಲ್ಲಿ ತುಂಬಾ ಬಿಸ್ನೆಸ್ ಮಾಡಿದ್ದಾರೆ.
ಹಾ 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 ಹಾ
ಅವ್ರನ್ನ ಕರ್ಕೊಂಬಂದ್ರೆ ಹಾಕೊಂಡ್ ರುಬ್ಬಿದ್ರೆ ದುಡ್ಡು ಎಲ್ಲಿಟ್ಟಿದೆ ಅಂತ ಹೇಳ್ತಾನೆ.
ಹಾ.
ನಿನಗ್ 50, ನನಗ್ 50.
ನಿನಗ್ 50 ನನಗ್ 50.
ಎಸ್.
50 ರೂಪಾಯಿಗೆ ಇಂಡಿಯಾದಿಂದ ಬಂದ್ ಡೈಲಾಗ್ ಹೇಳ್ತಾ ಇದ್ಯಾ?
ನಾನ್ ಸೆನ್ಸ್. 50 ಅಂದ್ರೆ ಬಂದಿರೋ ಲಾಭದಲ್ಲಿ ನಿನಗರ್ಧ ನನಗರ್ಧ ಅಂತ.
ದಯವಿಟ್ಟು ಮುಖ ಹಂಗ್ ಮಾಡ್ಕೋಬೇಡ, ಗಾಬರಿ ಆಯ್ತದೆ.
Why
ಹೋಗ್ ಕಡೆ ನಂಬರ್ ಹೇಳು.
sir? My husband, original husband, lot of talkings, going home and ಸರಿಯಾಗಿ kings. Tell me, yeah, sorry.
Number.
It's 9999101010.
ಏಯ್ 10 11 ನಂಬರ್ ಹೇಳ್ತಾ ಇದೆಯಲ್ಲಮ್ಮ.
Sir, 10 ಅಂದ್ರೆ 10 ಅಲ್ಲ, ಒಂದೇ 0.
ಹ್ಮ್, ಮತ್ತೆ ಹಲೋ, ಏನೋ ಹೌದಾ? ಓ ಶಿಟ್,
ಏನಾಯ್ತು sir?
Problem, what happen?
Currency ಇಲ್ವಂತೆ.
ಏಯ್, ನಾನು ಫೋನ್ ಕತ್ತಿದ್ದಲ್ಲ ಕೊಡು.
ನನ್ನ ಫೋನ್ ಬೇಕಿತ್ತ
ಮಾಡಿ ಮಾಡಿ ಫೋನ್ ಮಾಡಿ.
ಏ ಏನ್ ಫೋನು ಚೆನ್ನಾಗಿಲ್ಲ.
ಸರ್?
ಹಲೋ, ಏ ಚಂದ್ರಪ್ರಭಾ ಏನಾ?
ಹಲೋ ಸರ್, ಯಾರು ಮಾಡಿದ್ದೀರಿ ಸರ್?
ಏ ಚಂದ್ರಪ್ರಭಾ, ಏ ಎಲ್ಲಿದ್ಯಾ?
ನಾನೇ ಸರ್. ಇಲ್ಲಿ ಆನೆ ನುಗ್ಬಿಟ್ಟದೆ ಸರ್. ಇಲ್ಲಿ ಸರ್, ಇಲ್ಲಿ ದೇವಸ್ಥಾನದಲ್ಲಿ ಗಂಟೆ ಹೊಡಿತಾ ಇದೆ ಸರ್.
ಎಲ್ಲಿ? ಏ ಎಲ್ಲ
ಇಲ್ಲಿ ಒಬ್ಬನ ಭತ್ತ ಬಡ ಬಡಿತಾ ಕೂತದೆ ಸರ್.
ಎಲ್ಲಿ ಎಲ್ಲಿ?
ವೇರ್
ನಮ್ಮನೆ ಟಿವಿಲಿ
ಅಪ್ಪಿ, ಇನ್ 10 ನಿಮಿಷದಲ್ಲಿ ಸ್ಟೇಷನ್ ಬರ್ಬೇಕು, ಇಲ್ಲಾಂದ್ರೆ ಬೂಟು.
ಹಾಕತ್ತಾ ಇದ್ದೀನಿ ಸರ್.
ಹಾ, he is putting only music, then comings. Come, come. Where?
ಏ ಸೌಂಡ್ ಸೌಂಡ್ ಕೊಡಿ ಒಂಚೂರು.
Sound, please. Wow, wow, what a dance, what a dance.
ಏ ಆಫ್ ಮಾಡಿ ಒಂಚೂರು, ಆಫ್ ಮಾಡಿ. ಅಣ್ಣ ಅಣ್ಣ, ಏನ್ ಕಾಲ್ಗೇನ್ ಮೊಳೆ ಸುತ್ಕೊಬಿಟ್ಟಿದ್ಯಾ ಅಲ್ಲಿ?
ಯಾಕೆ?
ಏ ಡ್ಯಾನ್ಸು ಅಂತಂದ್ರೆ ಚೆನ್ನಾಗ್ ಆಡ್ರಿ, ಒಳ್ಳೆ ನಾಯಿ ತರ ಆಡ್ತಿರಲ್ರಿ. ಏಯ್ ಯಾವನ ಅವನು?
ಆಯ್ತು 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 ಆಯ್ತು.
ಏ ಚಂದ್ರಪ್ರಭನೇನ್ರಿ ನೀವು?
ಯಾರು ಮಾಡಿದ್ದೀರಿ?
ನಿಮ್ಗೇನೆ?
ಹಂಗಾರೆ ನಾನೇ ಚಂದ್ರಪ್ರಭಾ.
ಏಯ್ ಏಯ್ ಅವ್ನಿಗೊಂದ್ ಚೇರ್ ಹಾಕ್ರಿ.
ಬೇಡ ಬಿಡಿ ಸರ್.
ಏಯ್ ಬೇಡವಂತೆ ಬಿಡ್ರಿ.
ಅಲ್ಲ, ನಾನೇ ಕುಂತ್ಕೊಂತೀನಿ ಅಂದೆ.
ಅಪ್ಪೇ ಮೊದ್ಲೇ ಕರೆಕ್ಟ್ ಹೇಳ, ನಾನು ಟೆನ್ಷನ್ ಅಲ್ಲಿ ಇದ್ದೀನಿ. ಮೊದ್ಲೇ ತಿಕ್ಕಲ್ ನನ್ ಮಗ, ಕಚಡ ಕಂತ್ರಿ ಕಚ್ಚಿ ನಾಯಿ ನನ್ ಮಗ ನಾನು.
ಗೊತ್ತು ಸರ್ ನೀವು ಕಂಚಿ ಅಂತ.
ಏಯ್ ಯಾವ ಏಯ್ ಬರಲಿ
ಸರ್, ಈ ಮೊಬೈಲ್ ಕೊಡಿ. ಯಾರು ಸರ್ ಇವರು?
ನನ್ನ ಹೆಂಡ್ತಿ.
ಚೆನ್ನಾಗಿಲ್ಲ ಸರ್.
ಏಯ್
Hey, you idiot!
ಹಾ sir.
Nonsense! Do the skit and get out!
ಏ ಬಾರಮ್ಮ, ನೀ ಚೆನ್ನಾಗಿಲ್ಲ ನಿಜಲ್ವೇ?
Sir!
Get out. ಏ ನೀನೇನು ಚಂದ್ರಪ್ರಭಾ, ಏನ್ ಬೇಜಾನ್ ದುಡ್ಡು ಮಾಡಿ ಇಟ್ಬಿಟ್ಟಿದ್ಯಂತೆ?
ಹ್ಞೂ ಸರ್, ಹ್ಞೂ ಸರ್.
ಇದಕ್ಕ
ಕುಂತ್ಕೋ ಅಂದ್ರಲ್ಲ ಸರ್,
What a respect, amma.
ಹೇಳು ಆಯ್ತು. ಇದಕ್ಕ ತಗದು ಕೂತ್ಕೊಂಡ್ ಹೇಳಲೇ.
ಹೇಳು ಅಂದ್ರಲ್ಲ ಸರ್. ಓ, ಕುಂತ ಹೇಳ್ಬೇಕಾ?
ಯಾರ್ರಿ ಇವನು? ಇದಕ್ಕ
ಕುಂತ ಹೇಳು ಅಂದ್ರಲ್ಲ ಸರ್.
ಕೂತ್ಕೊಂಡು ನಾನು ಕೇಳಿದ್ನ ಪಟ ಪಟ್ ಅಂತ ಹೇಳ.
ಹಂಗ ಹೇಳ್ತೀನಿ ಹೇಳ್ತೀನಿ ಬಿಡಿ ಸರ್.
ದುಡ್ಡು ಎಲ್ಲಿಟ್ಟಿದ್ಯಾ?
ಪಟಾಪಟ್ ಸರ್.
Brilliant.
ಬರ್ದ ಅಂದ್ರೆ ಪಿನ್ ಟು ಪಿನ್ ಹೇಳು ನನಗೆ.
ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ ಸರ್.
ಓಕೆ ಹಾ ಹೇಳು, ದುಡ್ಡು ಎಲ್ಲಿಟ್ಟಿದ್ಯಾ?
Pin to pin sir.
ಬರ್ದ ಅಂದ್ರೆ pin to pin, pin to pin ಹೇಳೋದಲ್ಲ, you know very well English. Pin to pin ನಾನು ಕೇಳಿದ್ದ ಹೇಳ್ತಾ ಇರ್ಬೇಕು ಬಂದಿದ್ದು.
ಹೇಳ್ತೀನಿ ಹೇಳ್ತೀನಿ ಸರ್,
ದುಡ್ಡು ಎಲ್ಲಿಟ್ಟಿದ್ಯಾ ಅಂತ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ದೊಣ್ಣೆಗೆ.
ಹೇಳ್ತೀನಿ ಹೇಳ್ತೀನಿ ಸರ್.
ಹಾ, ದುಡ್ಡು ಎಲ್ಲಿಟ್ಟಿದ್ಯಾ?
ಬೆಳಿಗ್ಗೆ 5 ಗಂಟೆ ಸರ್, ಕೋಳಿ ಕೋ ಕೋ.
ಹಾ, ಬೇಕಲ್ಲ ನನ್ ಮಗ್ನ, ಕೋಳಿ ಕೊಕ್ಕೋ ಅಂದ ಇನ್ನೇನ್ ಬೌ ಅಂತದ ಹೇಳು.
ಬೆಳಿಗ್ಗೆ 5 ಗಂಟೆ ಸರ್, ಕೋಳಿ ಕೋ ಕೋ ಅಂತ ಸರ್. ನನ್ ಕಣ್ಣ ವಸಿಕ
ಕೋಳಿ ಆಯ್ತು, ಮುಂದಕ್ಕೆ ಹೇಳು.
ಸರ್. ನನ್ಗೊಂದ್ ಕಾಯಿಲೆ ಐತೆ ಸರ್.
ಏನು
ನಾನು ಮಾತಾಡ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಯಾರ ಮಾತಾಡ್ರೆ ಪುನಃ ಫಸ್ಟಿಂದ ಹೇಳೋ ಕಾಯಿಲೆ.
My God.
ಯಾರು ಡಿಸ್ಟರ್ಬ್ ಮಾಡಲ್ಲ ನಿನ್ಗೆ, ನಿನ್ ಪಾಡಗ್ ನೀ ಹೇಳ್ಕೊಂಡು ಹೊಂಟೋಗು.
ಹಾ ಸರ್, ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ ಹೇಳ್ತೀನಿ ಸರ್.
ದುಡ್ಡು ಬೇಜಾನ್ ದುಡ್ಡು ಎಲ್ಲಿಟ್ಟಿದ್? ಹಾ ಹೇಳು.
ಬೆಳಿಗ್ಗೆ 5 ಗಂಟೆ ಸರ್, ಕೋಳಿ ಕೋ ಕೋ ಅಂತ ಸರ್. ನನ್ನ ಕಣ್ಣ ವಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮ ತರ ಪಳ ಪಳ ಅಂತ ಹೊಳಿತಾ ಕೂತವಳೆ. ಹತ್ರಕೋಬಿಡಿ ಅಂದೆ. ಥೂ ನಿಮ್ ಬಾಯಿಲ್ ಮಣ್ಣಾಕನೆ ಅಂದ್ಲು. ಮೊದ್ಲೋಗಿ 1 2 3 4 ಮುಗಿಸ್ಕೊ ಅಂದ್ಲು. ನಾವು ಒಳಗ್ ಹೋಗ್ಬಿಟ್ಟು 1 2 3 4 ಮುಗಿಸ್.
ಏ ಏ ಏ, wait wait, 1 2 3 4 ಏನು?
1 ಅಂದ್ರೆ ಇದು ಸಹ, 2 ಅಂದ್ರೆ ಇದು ಸಹ, 3 ಅಂದ್ರೆ ಮಕ ತೊಳೆದು, 4 ಅಂದ್ರೆ ಸ್ನಾನ ಮಾಡೋದು ಸಹ.
ಏಯ್, ಅಷ್ಟು ಗೊತ್ತಾಗಲ್ವೇನ್ರಿ ನಿಮ್ಗೆ?
Sorry sorry
ಹಾ,
ಬೆಳಿಗ್ಗೆ 5 ಗಂಟೆ ಸಾಕು.
sorry sorry.
ಮಾತಾಡ್ಬೇಡ ಕಣಮ್ಮ, ಅವ್ನ್ ಫಸ್ಟಿಂದ ಹೇಳ್ಕೋಗ ರೋಗ ಇದೆ ಅವನ್ಗೆ. ಹೊಡ್ದಾದ್ರೆ ಅದೇ ಸುಮ್ ನಿಂತ್ಕ. ಅವನು ಒಂದಾರು ಮಾಡ್ಕೊಬಿಡು, ಕೆಂಪ್ ತಗೊಂಡು ಎರಡಾರು ಮಾಡ್ಕೊಂಬಿಡು, ನಿನ್ಗೆ ಯಾಕೆ?
Yes sir.
ಏನ್ ಬೆಳಗಾನ ಇದನ್ನೇ ಮಾಡೋಣ, ಅವಾರ್ಡ್ ಕೊಡೋದ್ ಬೇಡವಾ?
Sorry sir. Yes sir, yes
ಏನ್ ಮಾಡ್ತೀರಾ? ಫ್ಲೈಟ್ ಹಾಕೊಂಡ್ ಕರ್ಕೊಂಡ್ ಬಂದ್ಬಿಟ್ಟಿದ್ವಿ ನಮ್ಗೆ.
sir.
ಸಾರಿ,
ಬೆಳಿಗ್ಗೆ 5 ಗಂಟೆ ಸಹ ಕೋಳಿ ಕೋ ಕೋ ಅಂತ ಸಹ. ನನ್ನ ಕಣ್ಣ ವಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮ ಹತ್ರ ಪಳ ಪಳ ಅಂತ ಹೊಳಿತಾ ಕೂತವಳೆ. ಹತ್ರಕೋಬಿಡಿ ಅಂದೆ. ಥೂ ನಿಮ್ ಬಾಯಿಲ್ ಮಣ್ಣಾಕನೆ. ಮೊದ್ಲೋಗಿ 1 2 3 4 ಮುಗಿಸ್ಕೊ ಬಾ ಅಂದ್ಲು ಸಹ. ನಾವ್ ಒಳಗ್ ಹೋಗ್ಬಿಟ್ಟು 1 2 3 4 ಮುಗಿಸ್ಕೊ ಬರ್ತೀನಿ. ಟಿವಿನಲ್ಲಿ ಅಪ್ಪಾಜರ್ ಸಾಂಗ್ ಬತ್ತೈತೆ, ಆ ಗೊಂಬೆಯ ಪ್ರೇಮ ಸಂಜಯ
ಮರೆಯಲಾರೆ ನಾನು ಎಂದಿಗೂ, ಓ ಗೆಳತಿಯೇ ಓ ಗೆಳತಿಯೇ ಗೆಳತಿಯೇ. ಅಣ್ಣವ್ರ song super song sir.
ಬೆಳಿಗ್ಗೆ 5 ಗಂಟೆ ಸಾಕು.
ಏನ್ ಅಣ್ಣವ್ರ ಸಾಂಗ್ ಬಂದಾಗ ಇವನು ಒಬ್ನೇ ಹುಟ್ಟಿದ್ದ, ಇಲ್ಲಿ ಯಾರು ಹುಟ್ಟೇ ಇರ್ಲಿಲ್ಲ. ಇಲ್ಲ ಎದ್ಬಿಟ್ಟು
Sorry sir, sorry sir, sorry sir,
ಅವ್ನ್ ಫಸ್ಟಿಂದ ಮೊದ್ಲೇ ತಲ್ಕೆಟ್ಟೋಗೈತೆ. ಮಾತಾ
sir.
Okay sir, sorry sir, sorry sorry sorry.
ದಯವಿಟ್ಟು.
Okay okay.
ಬೆಳಿಗ್ಗೆ 5 ಗಂಟೆ ಸಹ ಕೋಳಿ ನಾ ಕಣ್ಣಾಗಿ ವಾಸಿಕಲ್ಲಿ ನೋಡ್ತೀನಿ ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮದ ಪಳ ಪಳ ಅಂತ ಹೊಳಿತಾ ಕೂತವಳೆ, ಹತ್ರಕೋಬಿಡಿ ಅಂದೆ. ಥೂ ನಿಮ್ ಬಾಯಲ್ಲಿ ಮಣ್ಣಕನೆ ಮೊದ್ಲೋಗಿ 1 2 3 ಮುಗಿಸ್ಕೊ ಬಂದ್ಲು ಸಾ. ನಾ ಒಳಗೆ ಹೋಗಿ 1 2 3 4 ಮುಗಿಸ್ಕೊ ಬಂದೆ. ಬಂದಾದ್ಮೇಲೆ ಟಿವಿ ಹಾಕ್ತೀನಿ, ಟಿವಿನಲ್ಲಿ ಅಪ್ಪಾಜರ್ ಸಾಂಗ್ ಬತ್ತಿತ್ತು, ಆ ಗೊಂಬೆ ಆ ಪ್ರೇಮ ಸಂಜೆ ಅಂತ ಸಾ. ಕೇಳ್ಕೊಂಡ್ ಕೇಳ್ಕೊಂಡೆ ಹೊಟ್ಟೆ ಸಿತ್ತಿತ್ತು. ನಾನ್ ನನ್ನ ಹೆಂಡತಿಯಲ್ಲೇ ಹೊಟ್ಟೆ ಸಿಗ್ತಾ ಇದೆ, ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡ್ಕೊ ಬಂದೆ. ಅವ್ಳು ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡ್ಕೊ ಬಂದು ಸಾ.
ಸಾರ್
ನಾನು ಮೊಸರನ್ನ ತಿಂತ ಕುಂತಿದ್ದೀನಿ ಹಿಂಗೆ.
ಅಲೋ ಅಲೋ, ರವೆ ಹಾಕ್ಬಿಟ್ಟು ಕೇಸರಿ ಬಾತ್ ಮಾಡ್ತಾರೆ, ಇಲ್ಲೂ ಉಪ್ಪಿಟ್ಟು ಮಾಡ್ತಾರೆ, ಮೊಸರನ್ನ ಯಾವಲ್ ಮಾಡ್ತಾಳೆ?
ತಿನ್ಬೇಕಾದ್ರೆ ಅದು ನನ್ನ ಹೆಂಡತಿ ಮಾಡ್ತಾಳೆ, ನಾನು ನನ್ನ ಹೆಂಡತಿ ಮಾಡ್ತಾಳೆ,
ಅದೆಂತವಳು ಯಾವಳ ಹೆಂಡ್ರಿ ನಿಂದು? ಏ, ನಿನ್ ಹೆಂಡ್ರಿಗೆ ಹೇಳು ಮಾಡಂಗಿಲ್ಲ ಅಂತ.
ಕೇಳಿ ಸಾರ್.
ನನ್ನ ಹೆಂಡತಿ ಮಾಡ್ತಾಳೆ, ನಾನ್ ತಿಂತೀನಿ.
ಏ, ಮಾಡಂಗಿಲ್ಲ.
ನನ್ನ ಹೆಂಡತಿ ಮಾಡ್ತಾಳೆ ತಿಂತೀನಿ ನಾನು, ನೀನ್ ಯಾರು ಕೇಳಕಮ್ಮ?
ಥು, ಯಾವ ನನ್ ಮಗ ಮಾಡ್ತಾನೆ ಸರ್.
ಏನ್ ನೀನ್ ತಿಂತಿದ್ದ? ಬೆಳಿಗ್ಗೆ 5 ಗಂಟೆ
ನಂಗ್ ಫ್ಲೈಟ್ ಬುಕ್ ಮಾಡ್ಕೊಡಿ ಸರ್, ಮನೆಗೆ ಹೋಯ್ತೇವೆ, ಬೇಡ.
ಕರ್ದೋಗೋ. ಅವನು ರವೆ ಹಾಕ್ಬಿಟ್ಟು ಮೊಸರನ್ನ ನರ ಮಾಡ್ಕೊಬಿಡು, ತೆಳ್ಳ ಗಂಜಿನಾರ ಮಾಡ್ಕೊ. ಯಾಕೆ ಬೇಕು ಮಾತಾಡ ಕಡೆ ಬಾಯಿ ಬಣ್ಣಾಕ ಸೈಲೆಂಟ್ ಆಗಿ ನಿಂತ್ಕೊ, ಯಾರು ಮಾತಾಡ್ಬೇಡಿ. ಏ ಮುಂದಕ್ಕೆ ಹೇಳೋದ್ರ ಹೋಗಿ ಹೇಳೋ ಅಂತಿದ್ದಲ್ಲ, ಇಲ್ಲೇ ನಿಂತ್ಕೊ, ಮುಂದಕ್ಕೆ ಹೇಳಲ್ಲ.
ಬೆಳಿಗ್ಗೆ 5 ಗಂಟೆ ಸಹ ಕೋಳಿ ಕೋಕೋ ಅಂತ ಸಾಲ ಕಂಡ ಒಳಸ್ಕೊಂಡು ನೋಡ್ತೀನಿ. ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋತೆ ಬರ್ತಾರೆ ಪಳ ಪಳ ತಿನ್ಲು ಸಹ.
ಏ ಏಯ್ ಸುಮ್ನಿರು ಸುಮ್ನಿರು, ಕೇಳಿಸಿಲ್ಲ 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 ಕೇಳಿಸಿಲ್ಲ.
ರಂಬೆ ಊರ್ವಶಿ ಮೇನಕೆ ತರ ಪಳ ಪಳ ಅಂತ ಹೊಳಿತಾ ಕುಂತಿದ್ಲು ಸರ್.
ಸರ್ ಕೇಳ್ಸೇ ಇಲ್ಲ ಸರ್.
ಹೇಳು ಹೇಳು ಹೇಳು.
ಬೆಳಿಗ್ಗೆ 5 ಗಂಟೆ ಸರ್.
ನೀನ್ 5 ಗಂಟೆ ನಿನ್ ಹೆಂಡತಿ ಮೂಗ್ಗೆ ಬೆಳ್ಳ ಹಾಕೊಂಡ್ ಬಂದ್ಲು, ಮುಂದಕ್ಕೆ ಕೇಳೋ ನಾಯಿ
ಬೆಳಿಗ್ಗೆ 5 ಗಂಟೆ ಸರ್.
ಹೋಗಿ ಹೇಳ್ಕೊಂಡ್ ಸಾಯಿ.
ಸರ್ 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 ಹೇಳ್ಬಿಡ್ತೀನಿ ಬನ್ನಿ ಸರ್.
ಏ ಹೋಗಲ್ಲ ಹೇಳ.
ಸರ್ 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 ಹೇಳ್ತೀನಿ ಸರ್. ಬೆಳಿಗ್ಗೆ 5 ಗಂಟೆ ಸರ್.